ಗ್ರಂಥಾಲಯ ಪಿತಾಮಹ ಡಾ ಎಸ್ಆರ್ ರಂಗನಾಥನ್ ಜನ್ಮದಿನದ ಅಂಗವಾಗಿ ನಗರ ಜಿಲ್ಲಾ ಕೇಂದ್ರ ಗ್ರಂಥಾಲಯದ ಸಂಯುಕ್ತಾಶ್ರಯದಲ್ಲಿ ಮೈಸೂರಿನಲ್ಲಿ ನಿನ್ನೆ ಗ್ರಂಥಾಲಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಂಥಾಲಯ ಸಹಾಯಕ ಎಚ್ವಿ ರಮೇಶ್, ಪಿ ಯತಿರಾಜ್ ಮುಂತಾದವರು ಉಪಸ್ಥಿತರಿದ್ದರು. ಇದೇ ವೇಳೆ ಪುಸ್ತಕ ಪ್ರದರ್ಶನ ಏರ್ಪಡಿಸಲಾಗಿತ್ತು. ವಿದ್ಯಾರ್ಥಿಗಳು, ಸಾಹಿತ್ಯಾಸಕ್ತರು, ಓದುಗರು ಪ್ರದರ್ಶನ ವೀಕ್ಷಿಸಿದರು.
ಪುಸ್ತಕಗಳು ನಾವು ಓದುವಾಗ ಆಸ್ವಾದಿಸ್ತೇವೆ, ಸಂತೋಷ ಪಡ್ತೇವೆ.
ಹಿರಿಯ ನಿವೃತ್ತ ಪಾಲಕರಾದ ಡಾ ಸಿಪಿ ರಾಮಶೇಷ ಓದುಗರಲ್ಲಿ ಆಸಕ್ತಿ ಮೂಡಿಸಲು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಒಂದು ಮಗುನ
ಮೊಬೈಲ್ ಗೀಳು ಬಿಟ್ಟು ಗ್ರಂಥಗಳನ್ನು ಓದಿದರೆ ಸಂಪೂರ್ಣವಾಗಿ ಗ್ರಂಥದ ಅರ್ಥ ತಿಳಿಯಲು ಸಾಧ್ಯ. ಮೊಬೈಲ್ಗಳಿಂದ ಮಾಹಿತಿ ಮಾತ್ರ ಸಿಗಲಿದೆ, ಗ್ರಂಥಗಳಿಂದ ಜ್ಞಾನ ಸಿಗಲಿದೆ. ಕಂಪ್ಯೂಟರ್ ಹಾಗೂ ಮೊಬೈಲ್ ಬಳಕೆಗಳಿಗಿಂತ ಪುಸ್ತಕ ಹಾಗೂ ಗ್ರಂಥಗಳನ್ನು ಹೆಚ್ಚು ಓದಿದರೆ ಜ್ಞಾನ ವೃದ್ಧಿಸಿಕೊಳ್ಳಲು ಸಾಧ್ಯ ಎಂದು ತಿಳಿಸಿದರು.
ಹಾಗೆ ಒಂದು ಪುಸ್ತಕ ಓದಬೇಕಾದ್ರೆ ನಮಗೆ ಕಾಂಪ್ರಿಹೆನ್ಸಿವ್ ನಾಲೆಡ್ಜ್, ಪೂರ್ಣ ನಮಗೆ ಮಾಹಿತಿ ದೊರೆಯುತ್ತೆ ಗ್ರಂಥದಲ್ಲಿ. ನಾವು ಜ್ಞಾನ ಸಂಪಾದಿಸಬೇಕು ಅಂತಂದರೆ, ಪೂರ್ಣ ಜ್ಞಾನ ಸಂಪಾದಿಸಬೇಕು ಅಂದರೆ ಬುಕ್ಕಿನ ಮೇಲೆ, ಗ್ರಂಥಗಳ ಮೇಲೆ ಅವಲಂಬನೆ ಹೆಚ್ಚೆಚ್ಚು ಆಗಬೇಕು.
ದೇವಾಲಯಗಳಿಗಿಂತ
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಾಜಿ ಉಪನಿರ್ದೇಶಕ ಮಗು ಸದಾನಂದಯ್ಯ, ಇಲಾಖೆ ವತಿಯಿಂದ ರಾಜ್ಯದಲ್ಲಿ ಒಂದು ದಿನಕ್ಕೆ ಏಳು ಸಾವಿರಕ್ಕೂ ಅಧಿಕ ಗ್ರಂಥಗಳು ಪ್ರಕಟವಾಗುತ್ತಿವೆ. ಆದರೆ ಓದುಗರ ಸಂಖ್ಯೆ ಕುಂಠಿತವಾಗಿದೆ. ಎಲ್ಲೆಡೆ ದೇವಾಲಯ ಸಂಸ್ಕೃತಿಗಿಂತ ಗ್ರಂಥಾಲಯ ಸಂಸ್ಕೃತಿ ಹೆಚ್ಚಾಗಬೇಕಿದೆ. ಈ ನಿಟ್ಟಿನಲ್ಲಿ ಅಂಬೇಡ್ಕರ್ ಆಶಯವನ್ನು ಈಡೇರಿಸುವಲ್ಲಿ ಎಲ್ಲರೂ ಮುಂದಾಗಬೇಕು ಎಂದು ಹೇಳಿದರು.
ಕನಸು ಅವ್ರದ್ದಾಗಿದೆ. ಅಂತಹ ಕನಸನ್ನ ಈ ದಿನದ ಆಚರಣೆ ಮೂಲಕ ತಾವೆಲ್ಲ ಮಾನಸಿಕವಾಗಿ ಒಂದು ಪ್ರತಿಜ್ಞೆ ಮಾಡಬೇಕು. ದೈಹಿಕವಾಗಲ್ಲ, ಭೌತಿಕವಾಗಲ್ಲ, ಬೌದ್ಧಿಕವಾಗಿ ಒಂದು ಪ್ರತಿಜ್ಞೆಯನ್ನು ಮಾಡೋದ್ರ ಮೂಲಕ ಈ ಪುಸ್ತಕ ಸಂಸ್ಕೃತಿ ಬೆಳೆಸಬೇಕು ಅಂತ ಬಯಸಿ.